Hi friends, welcome to my YouTube channel. ಇವತ್ತು ಫ್ಲಿಪ್ಕಾರ್ಟಿಂದ ಎರಡು ಪ್ರಾಡಕ್ಟ್ನ ನಾನು ಬುಕ್ ಮಾಡಿದ್ದೀನಿ. ನೋಡೋಣ ಹೇಗಿದೆ ಅಂತ. ಈಗ ತಾನೇ ಬಂತು, ಅದಕ್ಕೆ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ. ಪುಟ್ಟ ಪುಟ್ಟದು ಬಂದ್ಬಿಟ್ಟಿದೆ, ಎಲ್ಲ ಫಿಕ್ಸ್ ಮಾಡಬೇಕು. ಇದು ಎರಡು ಅಂಟ್ಸೋದು ಅನ್ಕೊತಾ ಇದ್ದೆ ಇವತ್ತು. ಹೇಗೆ ಏನು ಅನ್ನೋದು ಗೊತ್ತಿಲ್ಲ, ಏನು ಸ್ಲಿಪ್ಪು ಕೊಟ್ಟಿಲ್ಲಲ್ಲ. ಹೆಂಗೆ ಹಾಕೋದಿದು? ಈ ಥರ ಥರ ಹಾಕೋದು. ನೆಕ್ಸ್ಟ್ ಇದನ್ನು ಹಾಕಿ, ನೆಕ್ಸ್ಟ್ ಇದನ್ನು ಹಾಕಿ, ಇದೊಂದನ್ನು ಈ ರೀತಿ ಇರುತ್ತೆ. ಇದನ್ನು ಈ ರೀತಿ ಫಿಕ್ಸ್ ಮಾಡೋದು. ಉಲ್ಟಾ ಆಗೋಯ್ತು. ಈ ರೀತಿ ಆಯಿತು. ನೆಕ್ಸ್ಟು ಇದನ್ನು ಸಾರಿ ಇದನ್ನು ಹಾಕೋಣ. ನಿಜ ಗೊತ್ತಿಲ್ಲ ಹೇಗೆ ಏನು ಅಂತ, ಹಾಕ್ತಾ ಇದ್ದೀನಿ. ಪುನಃ ಇದನ್ನು ಟೈಟಾಗಿ ಫಿಕ್ಸ್ ಮಾಡಿಕೊಂಡು ಮೂರು ಸೋಪ್ ಇಟ್ಕೊಬೋದು. ಇದಾದಮೇಲೆ ಇದಿದೆ, ಇಲ್ಲಿಗೆ ಬೇಕಾದರೂ ಫಿಕ್ಸ್ ಮಾಡ್ಕೋಬೋದೇನೋ, ಏನೋ ಗೊತ್ತಿಲ್ಲ. ಇದು ಬೇರೆ ಎಕ್ಸ್ಟ್ರಾ ಇದೆ. ಸಾರಿ, ಇದು ತಪ್ಪು ನಾನು ಸೇರಿಸಿರೋದು. ವಾಷಿಂಗ್ ಮಿಷಿನ್ ಕೆಲಸ ಆಯಿತು. ಅದಾದಮೇಲೆ ಇದನ್ನು ಫಿಕ್ಸ್ ಮಾಡಿ ಇದನ್ನು ಫಿಕ್ಸ್ ಮಾಡಬೇಕು ಈ ರೀತಿ. ಆಮೇಲೆ ಇದು ಈ ರೀತಿ, ಆಮೇಲೆ ಇದು ಹೀಗೆ. ಇದು ಎಲ್ಲ ಆದಮೇಲೆ ಇದು ಈ ರೀತಿ ಇದೆ, ಗಮ್ ಹಾಕಿ ಅಂಟಿಸೋದು. ಇದನ್ನು ಹೀಗೆ ಗೋಡೆಗೆ ನಾವು ಗಮ್ ಹಾಕೋದಷ್ಟೆ. ಈ ಥರ ಫಿಕ್ಸ್ ಮಾಡಿದ್ರೆ ಬೇಕಾದರೆ ಇದು ಈ ಥರನೂ ಹಾಕ್ಕೊಳ್ಬೋದು, ಈಗ ಬೇಕಂದರೆ ಹಿಂಗೆ ಮಾಡ್ಕೊಳ್ಬೋದು ಅಂತಂದ್ಬಿಟ್ಟು ಇದೊಂದು ಗ್ರೇ ಕಲರು ಚೆನ್ನಾಗಿದೆ.
ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅನ್ನೋದನ್ನು ವೀಡಿಯೋದಲ್ಲಿ ನೋಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು, ಯಾವಾಗಲೂ ಬೈಕೊತಾ ಇರ್ತೀನಿ, ಬೇಜಾರು ಮಾಡ್ಕೊತೀನಿ, ಇಷ್ಟನೂ ಪಟ್ಟು ಬುಕ್ಕು ಮಾಡ್ತೀನಿ. ಆಮೇಲೆ ಇದು ಈಗಾಗತ್ತೆ. ಇವತ್ತು ಹೇಗೆ ಬಂದಿದೆಯೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಬಂದಿರಲಿ ಅಂತ ಅಂತ ಅಂದ್ಕೊಂಡು, ನಾನು ಅಂದ್ಕೊಂಡಿರೋದೇ ಬಂದಿರಲಿ ಅಂದ್ಕೊಂಡು ನಾನು ಓಪನ್ ಮಾಡ್ತಾಯಿದ್ದೀನಿ. ಇವತ್ತು ಬಂತು, ತಕ್ಷಣ ಓಪನ್ ಮಾಡಿಬಿಡೋಣ, ಲೇಟ್ ಮಾಡೋದು ಬೇಡ. ಇದನ್ನು ಯಾವುದಾದ್ರೂ ಬೇಕಾದ್ರೂ ಬೇರೆದೆಲ್ಲ ಲೇಟ್ ಮಾಡ್ಬೋದು, ಇದನ್ನು ಲೇಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ ನೋಡಿ. ಸುಮಾರು ಸಲ ಮೋಸ ಹೋಗಿದ್ದೀನಿ ನಾನು ಇದರಲ್ಲಿ, ಈ ಥರ ಬುಕ್ ಮಾಡಿ ಮಾಡಿ. ಆಸೆ ನೋಡಿದಾಗ ಬೇಕನ್ಸುತ್ತೆ, ಆವಾಗ ಮಾಡಿಬಿಡ್ತೀನಿ. ಏನಿಲ್ಲ, ಪರಿಸರ ಪ್ರೇಮಿ ಅಂತಾರಲ್ಲ ಹಾಗೆ. ನೋಡಿ, ದಾಸವಾಳ ಗಿಡ ಬಂದಿದೆ, ಅದರಲ್ಲಿ ಇರೋದೇ ಬೇರೆ ಥರ ಲೀಫು. ನೋಡೋಣ ಏನಂತ ಹೇಳೋದು ಇದಕ್ಕೆ. ಅದ್ರದ್ದು ಫೋಟೋ ಹಾಕ್ತೀನಿ, ನೋಡಿ ಹೇಗಿದೆ ಅಂತ ನೀವೇ ಹೇಳಿ. ಲೀಫೇ ಬೇರೆ ಥರ ಇದೆ, ಇದೇ ಬೇರೆ ಥರ ಇದೆ. ಸುಮ್ಮನೆ ನರ್ಸರಿಗೆ ಹೋಗ್ತಾರದು ಮೇಲು ಅಲ್ವಾ? ಗೊತ್ತಿಲ್ಲ ಪಾಪ, ಇದು ಸುಸ್ತಾಗಿದೆ, ಎಷ್ಟು ದಿನದಲ್ಲಿ ಪ್ಯಾಕ್ ಆಯಿತೋ ಏನೋ. ಇದನ್ನು ಪಾಟ್ಗೆ ಹಾಕೋಣ, ಪಾಟ್ಗೆ ಹಾಕಿ ನೋಡ್ತೀನಿ. ಇದು ಹೂ ಬಿಡೋವರೆಗೂ ನನಗೆ ಸಮಾಧಾನ ಇರಲ್ಲ. ಚೆನ್ನಾಗಿದೆ ಒಟ್ಟಿನಲ್ಲಿ, ಗ್ರೀನಾಗಿ ಚೆನ್ನಾಗಿ ಬಂದಿದೆ. ನೋಡೋಣ ಏನಂತ. ಇದನ್ನು ಒಂದು ಹಾಕ್ತೀನಿ ಪಾಟ್ಗೆ. ತುಂಬ ಇಷ್ಟಪಟ್ಟು ಬೇಡ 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 ಅಂತ ಅಂದ್ಕೊಂಡು ತುಂಬ ಇಷ್ಟಪಟ್ಟು ಹಾಕಿರುವಂಥದ್ದು. ಇದು ಮಣ್ಣು ನೋಡಿ ಹೆಂಗಿದೆ, ಒಳ್ಳೆ ಜೇಡಿ ಮಣ್ಣು ಇರುತ್ತಲ್ಲ ಆ ಥರ ಇದೆ. ಆ್ಯಂಡ್ ಕ್ಲೇ ಟೈಪ್ ಬಂದ್ಬಿಟ್ಟಿದೆ ನೋಡಿ, ನೋಡ್ತಾ ಇರ್ಬೋದು. ಯಾವ ಶೇಪ್ ಬೇಕು, ಜ್ಯುವೆಲರಿ ಮಾಡ್ಬೋದು ಆ ಥರ ಇದೆ. ಇದನ್ನು ತೆಗೆದು ಬೇರೆ ಹಾಕಿ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ಇದನ್ನು ಫಿಕ್ಸ್ ಮಾಡಬೇಕು. ಹಬ್ಬಕ್ಕೆಲ್ಲ ವಾಶ್ ಆಗಿದೆ ವಾಶ್ರೂಮ್ಗಳೆಲ್ಲ, ಹಾಗಾಗಿ ಎಲ್ಲದಕ್ಕೂ ಫಿಕ್ಸ್ ಮಾಡ್ಕೊಂಡು ಬರಬೇಕು. Thank you.